ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಮಖಂಡಿಯಲ್ಲಿ ವಿಶೇಷ ಚೇತನರಿಗೆ ಯಂತ್ರಚಾಲಿತ ತ್ರಿಚಕ್ರ ವಾಹನಗಳು ಮತ್ತು ವೃತ್ತಿ ಉಪಕರಣಗಳ ವಿತರಣೆ. ಜಮಖಂಡಿಯ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ 2024ರಿಂದ 25ನೇ ಸಾಲಿನ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಸಹಯೋಗದೊಂದಿಗೆ ವಿಶೇಷ ಚೇತನರಿಗೆ 5% ಅನುದಾನದಡಿ ಯಂತ್ರಚಾಲಿತ ತ್ರಿಚಕ್ರ ವಾಹನಗಳು ಹಾಗೂ ವಿವಿಧ ವೃತ್ತಿ ಉಪಕರಣಗಳನ್ನು ವಿತರಿಸಲಾಯಿತು. ಈ ಸಮಾರಂಭದಲ್ಲಿ ಶಾಸಕ ಜಗದೀಶ ಗುಡಗುಂಟಿ ಅವರು ಭಾಗವಹಿಸಿ ಫಲಾನುಭವಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ವಿತರಿಸಲಾದ ಉಪಕರಣಗಳು: 5 ಯಂತ್ರಚಾಲಿತ ತ್ರಿಚಕ್ರ ವಾಹನಗಳು, 45 ಹೊಲಿಗೆ ಯಂತ್ರಗಳು, 13 ಬಡಗಿತನ ಕಿಟ್ಗಳು, 9 ಧೋಬಿ ಕಿಟ್ಗಳು. ಈ ಕಾರ್ಯಕ್ರಮದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ಧಾರ್ಥ ಗೋಠೆ ಮತ್ತು ಕೈಗಾರಿಕಾ ಉಪನಿರ್ದೇಶಕ ಬಳೂರಗಿ ಉಪಸ್ಥಿತರಿದ್ದರು. ಕಲ್ಲಪ್ಪ ಬೂಸರಡ್ಡಿ ಲಿಂಗನೂರ, ಮಲ್ಲೇಶ ಅನುವಾಲ ಮುತ್ತೂರ, ಗೌರವ್ಬ ಹುಬ್ಬನೂರ ಗೋಠೆ, ಸುನೀಲ ರಾಂಬಳ್ಳಿ ಕಡಕೋಳ ಹಾಗೂ ಶಂಕರ ತುಬಚ್ಚಿ ಶೂರ್ಪಾಲಿ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಿದರು. ಅನುದಾನ ಮತ್ತು ವಿತರಣೆಯ ವಿವರಗಳು. ತಾಲೂಕು ಪಂಚಾಯತ್ ಅಧಿಕಾರಿ ಸಿದ್ಧಾರ್ಥ ಗೋಠೆ ಮಾತನಾಡಿ, ಶಾಸಕರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅನಿರ್ಬಂಧಿತ ಅನುದಾನದಡಿ 7.45 ಲಕ್ಷ ರೂಪಾಯಿ ಹಂಚಿಕೆ ಮಾಡಲಾಗಿತ್ತು. ವಿಶೇಷ ಚೇತನರಿಗಾಗಿ ಮೀಸಲಾದ 5% ಅನುದಾನದ ಅಡಿಯಲ್ಲಿ ಒಟ್ಟು 7 ತ್ರಿಚಕ್ರ ವಾಹನಗಳನ್ನು ಖರೀದಿಸಲಾಗಿತ್ತು. ಇದರಲ್ಲಿ 2 ತ್ರಿಚಕ್ರ ವಾಹನಗಳನ್ನು ತೇರದಾಳ ಮತಕ್ಷೇತ್ರಕ್ಕೆ, ಮಧುರಖಂಡಿ ಮತ್ತು ಹಿಪ್ಪರಗಿ ಗ್ರಾಮಗಳು ಜಮಖಂಡಿ ತಾಲೂಕಿಗೆ ಒಳಪಡುತ್ತವೆ, ನೀಡಲಾಗಿದ್ದು, ಉಳಿದ 5 ತ್ರಿಚಕ್ರ ವಾಹನಗಳನ್ನು ಜಮಖಂಡಿ ಮತಕ್ಷೇತ್ರದ ಫಲಾನುಭವಿಗಳಿಗೆ ವಿತರಿಸಲಾಯಿತು. ಶಾಸಕರು ಎಲ್ಲಾ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನು ನೀಡಿ ಶುಭ ಹಾರೈಸಿದರು. ವರದಿ: ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಹೋಗ್ಲಿ ಬರ್ಲಿಕ್ಕೆ ಬಡವ ತಕ್ಕಡ್ರಿ.
ನೀವು ಬರ್ರಿ ನಡು, ಬರ್ರಿ ನಡು ಬರ್ರಿ.
ಹೋಗ್ಲಿ ಹೇಳ್ರಿ, ಆ ಕಡೆ ಹೋಗ್ಲಿ.
ಆಟೋಕರ ಕಾಲ್ ಅದಕ್ಕ ಕಾಲ್ ಮ್ಯಾಲೆ ಇಡ್ರಿ.
ಒತ್ತನ್ನು ನೀಡಿದ್ದಾರೆ. ಈ ಸಂಬಂಧವಾಗಿ ಕೈಗಾರಿಕೆ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಅದನ್ನು ಕೈಗಾರಿಕೆಗಳನ್ನು ಪ್ರಾರಂಭಿಸಲು ಮುಂದೆ ಬರುವವರು ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಂತ ನಾನು ಶಾಸಕರ ಪರವಾಗಿ, ನಾನು ನಮ್ಮ ಇಲಾಖೆಯ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಮಸ್ಕಾರ. ಇವತ್ತಿನ ದಿವಸ ತಾಲೂಕ್ ಪಂಚಾಯತಿ ಜಮಖಂಡಿ ಆವರಣದಲ್ಲಿ ಒಂದು ತ್ರಿಚಕ್ರ ವಾಹನ ಕುರಿತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ. ನನ್ನ ಹೆಸರು ಸಿದ್ಧಾರ್ಥ್ ಗೋಟೆ, ಸಹಾಯಕ ನಿರ್ದೇಶಕರು, ಪಂಚಾಯತ್ ರಾಜ್, ತಾಲೂಕ್ ಪಂಚಾಯತ್ ಜಮಖಂಡಿ. ಈ ಒಂದು ಅನಿರ್ಬಂಧಿತ ಅನುದಾನದಡಿ ಒಂದು 7,45,000 ರೂಪಾಯಿ ಒಂದು ಅನುದಾನ ಇತ್ತು ಅಂಗವಿಕಲರ ಸಲುವಾಗಿ, 5% ಅನುದಾನದಡಿ. ಆ ಒಂದು ಅನುದಾನದಡಿ ಒಂದು 7 ತ್ರಿಚಕ್ರ ವಾಹನಗಳನ್ನು ನಾವು ಖರೀದಿ ಮಾಡಿದ್ದೀವಿ. 2 ತ್ರಿಚಕ್ರ ವಾಹನಗಳನ್ನು ತೇರದಾಳ ಮತಕ್ಷೇತ್ರಕ್ಕೆ, ಯಾಕಂದರೆ ಮದರಕಂಡಿ ಮತ್ತು ಹಿಪ್ಪರಗಿ ನಮ್ಮ ತಾಲೂಕಿಗೆ ಬರೋದ್ರಿಂದ 2 ವಾಹನಗಳನ್ನು ತೇರದಾಳ ಮತಕ್ಷೇತ್ರಕ್ಕೆ ನೀಡಿದ್ದೀವಿ. 5 ತ್ರಿಚಕ್ರ ವಾಹನಗಳನ್ನು ಜಮಖಂಡಿ ಮತಕ್ಷೇತ್ರದಲ್ಲಿ ವಿತರಣೆ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಮಾನ್ಯ ಶ್ರೀ ನಾಡೋಜಿ ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ ಮತಕ್ಷೇತ್ರದವರು ಇವತ್ತು ಬೆಳಗ್ಗೆ 12 ಗಂಟೆಗೆ ಆಗಮಿಸಿ ಒಂದು ಈ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಫಲಾನುಭವಿಗಳಿಗೆ ಒಂದು ಈ ವಾಹನಗಳನ್ನು ನೀಡಿದರು. ಅವರಿಗೆ ಶುಭ ಆಗಲಿ ಅಂತೇಳಿ ಹಾರೈಸಿದರು. ಆಮೇಲೆ ಅವರಿಗೆ ಒಂದು ಹಳ್ಳಿಯಿಂದ ಗ್ರಾಮೀಣ ಮಟ್ಟಕ್ಕೆ, ಇದು ಹಳ್ಳಿಯಿಂದ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಹೋಗ್ಲಿಕ್ಕೆ ಬಹಳ ಅನಾನುಕೂಲ ಇರೋದ್ರಿಂದ ಅಂಗವಿಕಲರಗಳನ್ನು ನಾವು ಬಹಳ ಅವರಿಗೆ ಒತ್ತು ಕೊಟ್ಟು ಅವ್ರನ್ನ ಆಯ್ಕೆ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. 70% ಅಂಗವಿಕಲತೆ ಇದ್ದರೆ ಮಾತ್ರ ಅಂಥವ್ರಿಗೆ ಕೊಡ್ಲಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಂತಹ ಫಲಾನುಭವಿಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ಒಂದು ಇದರಲ್ಲಿ ಕಾಲಿಗೆ ಮಾತ್ರ ಅವರಿಗೆ ಅಂಗವಿಕಲತೆ ಇರಬೇಕು ಮತ್ತು ಇನ್ನುಳಿದ ಭಾಗಗಳಿಗೆ ಎಲ್ಲ ಸದೃಢ ಇದ್ರೆ ಮಾತ್ರ ನಾವು ಈ ಬೈಕನ್ನು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಕಾಲಿರ್ಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ ಬೈಕ್ ಕೈ ಮತ್ತು ಕಣ್ಣು ಕಿವಿ ಇವೆಲ್ಲ ಸದೃಢ ಇದ್ರೆ ಬೈಕ್ ಹೊಡಿಲಕ್ಕೆ ಒಂದು ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು ಕಾಲಿಗೆ ಒಂದು 75% ಅಬೋವ್ ಇದ್ರೆ ಮಾತ್ರ ನಾವು ಕನ್ಸಿಡರ್ ಮಾಡಿಕೊಂಡು ಆ ಒಂದು ಈ ಬೈಕ್ ವಿತರಣೆ ಮಾಡಿದ್ದೀವಿ. ಒಂದು ಈ ಬೈಕ್ ವಿತರಣೆ ಜೊತೆಯಾಗಿ ಒಂದು ಇಂಡಸ್ಟ್ರಿಯಲ್ ಕೈಗಾರಿಕಾ ಇಲಾಖೆಯವರು ಒಂದು 45 ಯಂತ್ರಗಳನ್ನು ಕೂಡ ವಿತರಣೆ ಮಾಡಿದರು ಫಲಾನುಭವಿಗಳಿಗೆ. ಅದು ಕಾರ್ಯಕ್ರಮ ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಜನ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಎಲ್ಲರಿಗೂ ಧನ್ಯವಾದಗಳು.
ಅದು ಹೊರ ತೆಗಿಬೇಕಾತಂದ್ರೆ ನಾವು ಅದಕ್ಕೆ ಆಸ್ಪದ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ. ಆದರೂ ಅದರಷ್ಟೇ ಅಲ್ಲ, ಸಾರ್ವಜನಿಕ ಏನು ಇಂಡಸ್ಟ್ರಿಯಲಿಸ್ಟ್ ಅದಾರಲ್ಲ, ಇಂಡಸ್ಟ್ರಿಯಲಿಸ್ಟ್ ಯಾರ್ಯಾರು ಉದ್ದಿಮೆಗಳದಾವು, ಆ ಉದ್ದಿಮೆಗಳ ಪ್ರಯತ್ನ ನಾವು ಏನು ಮಾಡ್ತಾ ಇರ್ತೀವಿ ಅಂದ್ರೆ, ನಾವು ಕೆಲವು ಜನರು ತೆಗೆದುಕೊಂಡು ಅವ್ರು ಟ್ರೈನಿಂಗ್ ಕೊಟ್ಟು ಅವ್ರನ್ನ ಹೆಚ್ಚಾಗಿ ತಮ್ಮದು ಸ್ವಂತ ಕಾಲಿನ ಮೇಲೆ ನಿಂದಿರುವ ಹಂಗೆ ಮಾಡುವಂಥ ಕೆಲಸವನ್ನು ಕೊಡಬೇಕಾಗಿದ್ದ ಜವಾಬ್ದಾರಿ ಇವತ್ತು ಸಮಾಜದ ಹಿರಿಯರ ಮೇಗೂ ಅದೇ, ಆಮೇಲೆ ಧುರೀಣರ ಮ್ಯಾಗೂ ಇದೆ, ಆಮೇಲೆ ಜನಪ್ರತಿನಿಧಿಗಳ ಮೇಲೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ನಡೆದಿದೆ. ಯಾಕಂದರೆ ಎಲ್ಲರಿಗೂ ಸರ್ಕಾರಿ ನೌಕರಿ ಕೊಡಲಿಕ್ಕೆ ಸಾಧ್ಯತೆ ಇಲ್ಲೇ ಇಲ್ಲ. ಇವತ್ತು ನಾವೇ ದುಡಿದು ನಾವೇ ಹೊಟ್ಟೆ ತುಂಬಿಕೋಬೇಕು. ನಮ್ಮ ದುಡಿದು ನಾವು ಅಷ್ಟೇ ಅಲ್ಲದೆ ಉಳಿದವ್ರದ್ದು ಹೊಟ್ಟೆ ತುಂಬಿಸುವಂತಹ ಕೆಲಸ ಕೊಡುವಂಥ, ಕೈಗೆ ಕೆಲಸ ಕೊಡುವಂಥ ಇವತ್ತು ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಇದೆ. ಇದು ನಾವು ತೀಕ್ಷ್ಣವಾಗಿ ಗಮನಿಸಬೇಕಿದು ನಾವು ಪ್ರಯತ್ನ ಪಡಲೇಬೇಕು. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡುವವರಿಗೆ, ಮಹಿಳೆಯರಿಗೆ ಅಥವಾ ಇನ್ನಿತರಿಗೆ ಹೊಲಿಗೆ ಯಂತ್ರ 45, ಆಮೇಲೆ 9 ದೋಬಿ ಅವು ಕೆಲಸ ಮಾಡೋರಿಗೆ, 13 ಬಡಿಗೆತನ ಮಾಡೋರಿಗೆ ಕಿಟ್ಗಳನ್ನು ಕೊಡ್ತಾರೆ. ಹಿಂದೂ ರಗಡ್ ಕಿಟ್ಟು ಮತ್ತು ಎಲ್ಲ ಕೊಟ್ಟಿದ್ದೀವಿ ನಾವು. ಈ ಒಂದು 24-25ನೇ ಸಾಲಿನ ಈ ಒಂದು ಉಪನಿರ್ದೇಶಕ ಗ್ರಾಮೀಣ ಕೈಗಾರಿಕೆ ಒಂದು ಈ ಒಂದು ಅಡಿಯಲ್ಲಿ ಇದನ್ನು ಕೊಡಲಾಗ್ತಾ ಇದೆ. ಅದಕ್ಕೆ ಇಲ್ಲಿ ಫಲಾನುಭವಿಗಳು ಬಂದಿದ್ದೀರಿ. ಅವರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೆ ಉಳಿದವರನ್ನು ಎತ್ತುವಂಥ ಕೆಲಸ, ಮಹಾನ್ ಕೆಲಸ ಅವರಿಂದ ಆಗಬೇಕು. ಅದಕ್ಕೆ ಸಂಪೂರ್ಣದ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗದೆ ಹೊರತು, ಅಂದರೆ industries are meant for to convert the raw material into finish goods. ಅಂದ್ರೂ ಕಚ್ಚಾ ವಸ್ತುವನ್ನು ಪಕ್ಕಾ ವಸ್ತುವನ್ನು ನಿರ್ಮಾಣ ಮಾಡೋದು. ಈ ಯಂತ್ರ ಕೂಡ ಏನು ಮಾಡ್ತೈತೆ ಅಂದ್ರೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.